Lok Sabha ಚುನಾವಣೆ ಘೋಷಣೆಯಾಗಿದೆ. ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ಇನ್ನೇನು ಒಂದು ತಿಂಗಳು ಬಾಕಿ ಇದೆ. ಎಲ್ಲ ಪಕ್ಷಗಳು ಕೂಡ ಈಗಾಗಲೇ BJP ಕಡೆಯಿಂದ 20 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಘೋಷಣೆ ಆಗಿದೆ. ಕಾಂಗ್ರೆಸ್ ಪಕ್ಷದಿಂದ 24 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಈಗಾಗಲೇ ಘೋಷಣೆ ಮಾಡಲಾಗಿದೆ. ಇನ್ನು 4 ಕ್ಷೇತ್ರಗಳಿಗೆ ಮಾತ್ರ ಅಭ್ಯರ್ಥಿಗಳ ಘೋಷಣೆ ಬಾಕಿ ಇದೆ. ಅದು ಕೂಡ ಈಗಾಗಲೇ ಫೈನಲ್ ಆಗಿದೆ ಅಂತ ತಿಳಿದು ಬರ್ತಾ ಇದೆ. ಘೋಷಣೆ ಒಂದೇ ಬಾಕಿ ಇದೆ. ಕಾಂಗ್ರೆಸ್ ವಿಶೇಷವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ವಿಶೇಷ ಏನಕ್ಕೆ ಅಂತಂದರೆ, ಈ ಬಾರಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು, ಅದನ್ನು ಕಾರ್ಯರೂಪಕ್ಕೆ ತಂದಿದೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೇವಲ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನ ಗೆದ್ದಿತ್ತು. ಈ ಸಲ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅವರು ಕೊಟ್ಟ ಆಶ್ವಾಸನೆಗಳನ್ನು ಈಡೇರಿಸಿದ್ದಾರೆ. ಈಗ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕಾದಂಥ ಅನಿವಾರ್ಯತೆ ಇದೆ. ಜೊತೆಗೆ ಆ ವಿಶ್ವಾಸದಲ್ಲಿ ಕಾಂಗ್ರೆಸ್ ನಾಯಕರು ಮುನ್ನಡೀತಾ ಇದ್ದಾರೆ. ಇವತ್ತು ನಮ್ಮ ಜೊತೆ KPCC ಕಾರ್ಯಾಧ್ಯಕ್ಷರು ಮತ್ತು ಮುಜರಾಯಿ ಇಲಾಖೆ ಮತ್ತು ಸಾರಿಗೆ ಸಚಿವರು Ramalinga Reddy ಅವರು ನಮ್ಮ ಜೊತೆ ಇದ್ದಾರೆ. Welcome sir. Sir, ಇವತ್ತು ನೀವು ಈಗಾಗಲೇ 24 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದೀರಿ. ಅದರಲ್ಲಿ 12 ಕ್ಷೇತ್ರಗಳಿಗೆ ಏನು ಸಚಿವರ ಮಕ್ಕಳು, ನಾಯಕರ ಸಂಬಂಧಿಗಳು ಇವರಿಗೆ ಟಿಕೆಟ್ ಕೊಟ್ಟಿದ್ದೀರಿ. ಬಟ್ ಇದು ಒಂದು ರೀತಿಯಲ್ಲಿ ಮೈನಸ್ ಪಾಯಿಂಟ್ ಆದರೂ ಕೂಡ ಹಿಂದೆ ಏನು ಕಾಂಗ್ರೆಸ್ ಟಿಕೆಟ್ ಅನೌನ್ಸ್ ಮಾಡ್ತಾ ಇತ್ತು, ಅವಾಗೆಲ್ಲ ಜನ ಮಾತಾಡ್ತಾ ಇದ್ದಿದ್ದು ಕಾಂಗ್ರೆಸ್ನಲ್ಲಿ ಎಲ್ಲ ಸೀನಿಯರ್ ಲೀಡರ್ಸ್ಗೆ ಮಾತ್ರ ಟಿಕೆಟ್ ಕೊಡ್ತಾರೆ ಅಂತ ಒಂದು ಅಪವಾದ ಇತ್ತು. ಆದರೆ ಈ ಬಾರಿ ಯುವಕರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಅದೊಂದು ಪ್ಲಸ್ ಪಾಯಿಂಟ್ ಆಗಿ ನೀವು ತಗೋಬೋದು. ಆದರೆ ಸುಮಾರು ಜನ ಯುವಕರಿಗೆ ಈಗೇನು ಟಿಕೆಟ್ ತಗೊಂಡಿರೋರಿಗೆ ಅನುಭವ ಇಲ್ಲ, ಅದೊಂದು ಮೈನಸ್ ಪಾಯಿಂಟು. ನೀವು ಯಾವ ರೀತಿ ಇದನ್ನು ಎದುರಿಸ್ತೀರಿ, ಯಾವ ರೀತಿ ಜನರಿಗೆ ಕನ್ವೆ ಮಾಡ್ತೀರಿ?
ಒಂದು ಯುವಕರಿದ್ದಾರೆ ಈ ಸಲ, ಆಮೇಲೆ ಮಹಿಳೆಯರಿಗೂ ಸಾಕಷ್ಟು ಪ್ರಾತಿನಿಧ್ಯ ಸಿಕ್ಕಿದೆ. ಅವ್ರು ಯಾರು ರಾಜಕೀಯಕ್ಕೇನು ಹೊಸಬ್ರೇನಲ್ಲ. ಈಗ ಖಂಡ್ರೆ ಅವ್ರ ಮಗ NSA ಇದರಲ್ಲೆಲ್ಲ ಈಗಾಗಲೇ ಹಲವಾರು ಅವ್ರ ತಂದೆ ತಾತನ ಜೊತೆ ಎಲ್ಲ ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಡುಗ. ಅದೇ ರೀತಿ ಸಂಯುಕ್ತ ನಮ್ಮ MB ನಮ್ಮ ಶಿವಾನಂದ ಪಾಟೀಲ್ರ ಮಗಳು, ಮತ್ತು ಬೇರೆಯವರು ಅಷ್ಟೇ, ಈಗ ನಿಮ್ಮ ಹೆಬ್ಬಾಳ್ಕರ್ ಅವರು ಮಗ, ಎಲ್ಲರೂ ಕೂಡ ಸಕ್ರಿಯವಾಗಿ ರಾಜಕೀಯದಲ್ಲಿ 7-8 ವರ್ಷದಿಂದ ಇದ್ದಾರೆ, ಯಂಗ್ಸ್ಟರ್ಸ್ ಅಷ್ಟೇ. ಆಮೇಲೆ ಮಹಿಳೆಯರಿಗೂ ಕೂಡ ಈ ಸಲ ಸಾಕಷ್ಟು ಪ್ರಾತಿನಿಧ್ಯ ಸಿಕ್ಕಿದೆ. ಕೆಲವರಿಗೆ ಕುಟುಂಬಕ್ಕೆ, ರಾಜಕೀಯ ಕುಟುಂಬಕ್ಕೆ ಹತ್ತಿರವಾಗಿರ್ತಕ್ಕಂಥವ್ರು ಇದ್ದಾರೆ. ಅದೇ ನಮ್ಮ ಪಕ್ಷನೇ ಅಂತೇನೂ ಇಲ್ಲ, BJP ಪಕ್ಷದಲ್ಲೂ ಇದ್ದಾರೆ. ಈಗ ದೇವೇಗೌಡರು ಅವರ ಅಳಿಯ ನಿಂತ್ಕೊಳ್ತಾ ಇದ್ದಾರೆ, ಮಗ ನಿಂತ್ಕೊಳ್ತಾ ಇದ್ದಾರೆ, ಮೊಮ್ಮಗ ನಿಂತ್ಕೊಳ್ತಾ ಇದ್ದಾರೆ, ಯಡಿಯೂರಪ್ಪ ಅವರು ಮಗ ನಿಂತ್ಕೊಳ್ತಾ ಇದ್ದಾರೆ, ಜಗದೀಶ್ ಶೆಟ್ಟರ್ ಅವರು ನಿಲ್ತಾರೆ, ಅವ್ರ ತಮ್ಮನೂ MLC, Jolle ಅವರು ಗಂಡ ಅವರು ಕೂಡ ಪಾರ್ಲಿಮೆಂಟ್ ಮೆಂಬರು, ಅವರು ನಿಲ್ತಾ ಇದ್ದಾರೆ.
ಮತ್ತು ನಮ್ಮ ವಿಶ್ವನಾಥ್ ಇದ್ದಾರೆ, SR Vishwanath, ಅವ್ರ ಮಗನೂ ಕೇಳ್ತಾ ಇದ್ದಾರೆ. ನಮ್ಮ ಅಶೋಕ್ ಇದ್ದಾರಲ್ಲ ಅಪೋಸಿಷನ್ ಲೀಡ್ರು, ಅವರ ತಮ್ಮ ಕೂಡ ಬ್ಯಾಟರಾಯನಪುರದಲ್ಲಿ 3-4 ಸಲ ನಿಂತಿದ್ದರು. ಈ ಥರ ಎಲ್ಲ BJP, Congress, JDSಲ್ಲಿ ರಾಜಕೀಯ ಪಕ್ಷಗಳ ಸಂಬಂಧಿಕರು ನಿಂತ್ಕೊಂಡಿದ್ದಾರೆ. ನಮ್ಮದೇನಿದೇನು ನಮ್ಮ ಪಕ್ಷದಲ್ಲೇ ಆಗಿದೆ, ಬೇರೆ ಪಕ್ಷದಲ್ಲಿ ಇಲ್ಲ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಆಮೇಲೆ ಅದೇನು ತಪ್ಪು ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಈಗ ಡಾಕ್ಟ್ರ್ ಮಗ ಡಾಕ್ಟ್ರ್ ಆಗಬಾರ್ದಾ, IAS ಮಗ ಆಫೀಸರ್ ಮಗ IAS officer ಆಗಬಾರ್ದಾ, ಪತ್ರಿಕೋದ್ಯಮಗಳ ಅದವ್ರ ಮಕ್ಕಳು ಪತ್ರಿಕೋದ್ಯಮಿಗಳಾಗಬಾರ್ದಾ? ರಾಜಕೀಯದಲ್ಲಿ ಸಮಾಜ ಸೇವೆ ಮಾಡುವಂಥ ಆಸಕ್ತಿ ಇರ್ತಕ್ಕಂಥವ್ರು ಯಾರು ಬೇಕಾದ್ರೂ ನಿಲ್ಬೋದು. ಅದನ್ನು ಗೆಲ್ಲಿಸೋದು ಬಿಡೋದು ಜನರ ಕೈಯಲ್ಲಿರುತ್ತೆ. ಜನ ಸೋಲಿಸಿದ್ರೆ ಮುಗಿದೋಯ್ತು, ಅವರು ಪ್ರಶ್ನೆನೇ ಬರೋದಿಲ್ಲ.
ಸರ್, ನಿಮಗೆ ಈಗ ವಿಧಾನಸಭೆಯಲ್ಲಿ ಒಂದು 5 ಆಶ್ವಾಸನೆಗಳು ಕೊಟ್ಟಿದ್ರಿ, ಅದನ್ನು ಈಡೇರಿಸಿದ್ರಿ. ಬಟ್ ವಿಧಾನಸಭಾ ಚುನಾವಣೆಯೇ ಬೇರೆ, ಲೋಕಸಭಾ ಚುನಾವಣೆಯೇ ಬೇರೆ. ಈಗ ಲೋಕಸಭಾ ಚುನಾವಣೆಯಲ್ಲಿ BJP Hindutva, Rama ಮಂದಿರ ಇಂಥ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪ್ರಚಾರಕ್ಕೆ ಹೋಗ್ತಾ ಇದೆ. ನಿಮ್ಮದು ಏನು, ನಿಮ್ಮ ಸ್ಟ್ಯಾಂಡ್ ಏನು, ನಿಮ್ಮ ವಿಚಾರಗಳೇನು, ನೀವು ಏನನ್ನ ಜನರಿಗೆ ಕನ್ವೆ ಮಾಡಕ್ಕೆ ಹೊರಟಿದ್ದೀರಿ?
ಈಗ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ, ದೇಶವನ್ನು ಕಟ್ಟಿದಂಥ ಪಕ್ಷ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಭಾಳಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಈ ದೇಶ, ಈ ರಾಜ್ಯವನ್ನು ಆಳಿದೆ. ಈ ದೇಶ, ಈ ರಾಜ್ಯವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದೆ. ಮತ್ತು ನಮ್ಮದು BJPಯವರಿಗೆ ಅವ್ರೇನು ಕೆಲಸ ಮಾಡಿಲ್ವಲ್ಲ, ಅದಕ್ಕೆ ಹಿಂದುತ್ವ, ಶ್ರೀರಾಮ, ಜಟ್ಕಾ ಕಟ್ಟು, ಆಜಾನು, ಹಿಜಾಬು, ಮತ್ತು ಮೊನ್ನೆ ಇದಾಯ್ತಲ್ಲ ರಾಮೇಶ್ವರಮ್ಮು, ಮತ್ತು ಇಲ್ಲಿ ನಗರಪೇಟೆಯಲ್ಲಿ ಈ ಥರದ್ದು ವಿಚಾರಗಳನ್ನೇ ತರ್ತಾರೆ. ನಾವು ಕಾಂಗ್ರೆಸ್ ಪಕ್ಷ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತೀವಿ, ಜನರ ಬಗ್ಗೆ ಯೋಚನೆ ಮಾಡ್ತೀವಿ, ರೈತರ ಬಗ್ಗೆ ಯೋಚನೆ ಮಾಡ್ತೀವಿ, ಮಹಿಳೆಯರ ಅಭ್ಯುದಯ ಬಗ್ಗೆ ಯೋಚನೆ ಮಾಡ್ತೀವಿ, SC STs ಬಗ್ಗೆ, ಮೈನಾರಿಟೀಸ್ ಬಗ್ಗೆ, ಬಡವ್ರ ಬಗ್ಗೆ ನಾವು ಹೇಳ್ತೀವಿ. ಜನ ಯೋಚನೆ ಮಾಡಬೇಕು, ಜನ ಯೋಚನೆ ಮಾಡಬೇಕು. ನಮ್ಮ ವಿಧಾನಸಭಾ ಚುನಾವಣೆಗೆ ಮುಂಚೆ ಕೂಡ ಇದೇ ವಿಚಾರಗಳನ್ನು ಮುನ್ನೆಲೆಗೆ ತಂದರು BJPಯವರು. ಆದರೆ ಜನ ಓಟ್ ಹಾಕಿದ್ರೆ ಹಾಕಲಿಲ್ಲ. ಈ ಸಾಲಿ ಕೇಂದ್ರ ಸರ್ಕಾರದವರು, ಹಾಗೆ ಕೇಂದ್ರದ BJP ರಾಮನ ದೇವಸ್ಥಾನವನ್ನು ಮುಂದೆ ಇಟ್ಕೊಂಡು ಅಥವಾ ಹಿಂದೂ ಧರ್ಮವನ್ನು ಧರ್ಮದ ಮೇಲೆ ಮತ ಕೇಳುವಂಥ ಕೆಲಸ ಮಾಡ್ತಾರೆ. ಅದು ಜನ ತೀರ್ಮಾನ ಮಾಡ್ತಾರೆ, ಯಾವ ಸರಿ ಯಾವ ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಾರೆ.
ಈಗ ನಿಮ್ಮನ್ನು ಸೇರಿಸ್ಕೊಂಡು ಕಾಂಗ್ರೆಸ್ನ ಹಲವಾರು ಲೀಡ್ರುಗಳು ದೇವಸ್ಥಾನಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ ಡೊನೇಷನ್ ಕೊಡೋದಾಗಲಿ, ದೇವಸ್ಥಾನಗಳಿಗೆ ಹೋಗೋದಾಗಲಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಾಗಲಿ ಎಲ್ಲವನ್ನೂ ಮಾಡ್ತೀರಿ. ಬಟ್ ಅದನ್ನು ಪ್ರೊಜೆಕ್ಟ್ ಮಾಡ್ಕೊತಾ ಇಲ್ಲ. ನೀವು ಈಗ TV ಮುಂದೆ ಬಂದಾಗಲೋ ಇಲ್ಲ ಯಾವುದೋ ಭಾಷಣದಲ್ಲಿ ಅತಿಯಾದ ಮುಸ್ಲಿಂ ಓಲೈಕೆ ನಿಮ್ಮ ಕಡೆಯಿಂದ, BJP ಕಡೆಯಿಂದ ಅತಿಯಾದ ಹಿಂದುತ್ವದ ಓಲೈಕೆ ನಡೀತಾ ಇದೆ. ನೀವು ಮಾಡ್ತಾ ಇರುವಂಥ ಈಗ ಹಿಂದುತ್ವದ ಕೆಲಸಗಳು ಏನಿದೆ ಅದನ್ನು ಜನಕ್ಕೆ ಪ್ರೊಜೆಕ್ಟ್ ಆಗ್ತಾ ಇಲ್ಲ, ಬರೀ ಮುಸ್ಲಿಂ ಪರವಾದಂಥ ಓಲೈಕೆ ಜಾಸ್ತಿ ಪ್ರೊಜೆಕ್ಟ್ ಆಗ್ತಾ ಇದೆ. ಇದರಿಂದ ನಿಮಗೆ ಮೈನಸ್ ಆಗುತ್ತೆ ಅಂತ ಅನ್ಸೋದಿಲ್ವಾ?
ಈಗ ನಾವು ಯಾವ ಓಲೈಕೆನೂ ಇಲ್ಲ ಅಲ್ವಾ? ನಮಗೆ ಬಡವರು ಅನ್ನೋದಷ್ಟೇ. ಅವ್ರು ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಬಡವ್ರ ಬಗ್ಗೆ, ಆರ್ಥಿಕವಾಗಿ ಹಿಂದುಳಿದವ್ರ ಬಗ್ಗೆ ನಮ್ಮ ಕಾರ್ಯಕ್ರಮ. BJPಯವರು ಅವ್ರದ್ದೇನಿದ್ರು ಶ್ರೀಮಂತರು, ಅದಾನಿ, ಅಂಬಾನಿ, ಇನ್ನೂ ದೊಡ್ಡ ದೊಡ್ಡ ಕುಳುಗಳ ಬಗ್ಗೆ ಅವ್ರಿಗೆ ಅಷ್ಟೇ. ಇದೇನಾಗಿದೆ, ವ್ಯಾಪಕವಾಗಿ ಅವರು ಅಪಪ್ರಚಾರ ಮಾಡ್ತಾರೆ BJPಯವರು. BJPಯವರು ಈ Goebbels ವಂಶಸ್ಥರು. Goebbels ಅಂತ ಒಬ್ಬ ಇದ್ದ, ಹಿಟ್ಲರ್ ಮಂತ್ರಿಮಂಡಲದಲ್ಲಿ ಮಂತ್ರಿ, ಒಂದು ಸುಳ್ಳನ್ನ 100 ಸಲ ಹೇಳಿ ನಿಜ ಮಾಡುವಂಥದ್ದು. ಆ ರೀತಿ BJPಯವರು ಕಾಂಗ್ರೆಸ್ನವರು ಮೈನಾರಿಟೀಸ್ ಪರ ಇದ್ದಾರೆ, ಅವ್ರಿಗೆ ಹೆಚ್ಚು ಹಣ ಕೊಡ್ತಾರೆ, ಹೆಚ್ಚು ಬಡ್ಜೆಟೆಲ್ಲ ಅವ್ರಿಗೆ ಕೊಡ್ತಾರೆ, ಹಾಗೆ ಹೀಗೆ ಅಂತ ಅಪಪ್ರಚಾರ ಮಾಡ್ತಾರೆ. ಆದರೆ ವಾಸ್ತವವಾಗಿ ಅವ್ರು ಹೇಳೋದಕ್ಕೂ ನಾವು ಕೊಟ್ಟಿರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷನೂ ಅಷ್ಟೇ. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತೇ ಅಲ್ಲ, ಆವತ್ತಿಂದಲೂ ಕೂಡ ಜಾತ್ಯತೀತ ವ್ಯಕ್ತಿ, ಜಾತ್ಯತೀತ ನಂಬಿಕೆಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಪಕ್ಷ. ಅದನ್ನು ಹಿಂದೆನೂ ಹೇಳ್ತಾ ಇದ್ವಿ, ಈಗಲೂ ಹೇಳ್ತೀವಿ, ಮುಂದಕ್ಕೂ ಹೇಳ್ತೀವಿ. ಅದರಿಂದ ಯಾರು ಬಡವರಿದ್ದಾರೆ, ಆರ್ಥಿಕವಾಗಿ ದುರ್ಬಲರಿದ್ದಾರೆ, ಅದು ಯಾವುದೇ ವರ್ಗಕ್ಕೆ ಸೇರಲಿ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಭಾಷೆಗೆ ಸೇರಿರಲಿ, ಅವರಿಗೆ ಒತ್ತು ಕೊಡುವಂಥ ಕೆಲಸ ಮಾಡಬೇಕಾಗಿದೆ, ಮುಂದಕ್ಕೂ ಕೂಡ ಮಾಡ್ತೀವಿ. ಅದು ಅಪಪ್ರಚಾರವನ್ನು ನಾವು ಹೇಳ್ತೀವಿ. ನಾವು ಹೇಳಿದ್ದನ್ನು ನೀವು ಮಾಧ್ಯಮಗಳು ಹೆಚ್ಚು ತೋರಿಸಿದ್ರೆ ಜನಕ್ಕೂ ಕೂಡ ಗೊತ್ತಾಗುತ್ತೆ. ಈಗ ಮಾಧ್ಯಮಗಳು ಕೂಡ ಬಹುತೇಕ ಮಾಧ್ಯಮಗಳು ಯಾರ ಕೈಯಲ್ಲಿದೆ ಅಂತ ನಿಮಗೂ ಗೊತ್ತು ಅಲ್ವಾ? ಅದನ್ನು ಕೂಡ ಕಂಟ್ರೋಲ್ ಮಾಡ್ತಾಯಿದ್ದಾರೆ. ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ಮೊದಲು ಯಾರು ಎಡಿಟರ್ ಇರ್ತಿರೋ, ಎಡಿಟರ್ ಮಾತೇ ಫೈನಲ್ ಆಗ್ತಿತ್ತು. ಆದರೆ ಇವತ್ತು ಎಡಿಟರ್ಗಳ ಮಾತು ನಡೆಯುತ್ತಾ? ಭಾಳಷ್ಟು ಕಡೆ ನಡೆಯೋದಿಲ್ಲ. ಭಾಳಷ್ಟು ಕಡೆ ಅವರ ಯಜಮಾನರುಗಳು ಏನು ಹೇಳ್ತಾರೆ ಅದನ್ನೇ ಮಾಡಬೇಕಾಗುತ್ತೆ. ಎಲ್ಲ ಮಾಧ್ಯಮಗಳ ಬಗ್ಗೆ ಎಲ್ಲ ಹೇಳೋದು, ಬಹುತೇಕ ಮಾಧ್ಯಮಗಳು ಆ ರೀತಿ ಆಗಿದೆ ದೇಶದಲ್ಲಿ.
ಈಗ ನಿಮ್ಮ ಆಪೋಸಿಟ್ NDA ಏನಿದೆ, ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಜೊತೆಗೆ ಒಂದಿಬ್ಬರು ವಿಶೇಷವಾದ ವ್ಯಕ್ತಿಗಳನ್ನು ಕಣಕ್ಕಿಳಿಸಿದೆ. ಮೈಸೂರಲ್ಲಿ yaduveer ಅವರನ್ನು, ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರನ್ನು. ಮೈಸೂರಲ್ಲಿ ಒಂದು ರೀತಿಯಲ್ಲಿ ಈಗ ನಿಮ್ಮ ಪ್ರಚಾರ, ಕಾಂಗ್ರೆಸ್ ಪ್ರಚಾರ ಹೇಗಿದೆ ಅಂತಂದರೆ ರಾಜ ವರ್ಸಸ್ ಸಾಮಾನ್ಯ ಕಾರ್ಯಕರ್ತ ಅಂತ. ನೀವು ಹಿಂದಿಂದ ತಗೊಂಡ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಮತ್ತು ಸುಧಾಕರ್ ನಡುವೆ ಇದೇ ಥರದ ಕಾಂಪಿಟೇಷನ್ನು, ಆಗರ್ಭ ಶ್ರೀಮಂತ ವರ್ಸಸ್ ಅನಾಥ ಮಗು ಅನ್ನೋ ರೀತಿಯಲ್ಲಿ ಪ್ರಚಾರ ಶುರುವಾಯಿತು. ಅದು ಸಕ್ಸಸ್ ಆದ್ರಿ. ಇಲ್ಲೂ ಕೂಡ ಈ ಥರದ ಟ್ರಿಕ್ಸ್ ಯೂಸ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತಾ?
ಈಗ BJPಯವರು ಬರೀ ಗಿಮಿಕ್ಸು, ಇದೇ ಥರದ್ದೇ. ಮಹಾರಾಜನ ಮನೇಲಿದ್ದವ್ರನ್ನ ಕರ್ಕೊಂಬಂದು, ಮಹಾರಾಜರಲ್ಲ, ಹಿಂದೆ ಮಹಾರಾಜರ ವಂಶಸ್ಥರವರು ಕರ್ಕೊಂಬಂದು ಸೀಟು ಕೊಡಿಸ್ತಾರೆ.
ಆದರೆ BJP ಪಕ್ಷ ಅಲ್ಲಿ ಇನ್ಯಾರೂ ಇರಲಿಲ್ವ ಅಲ್ಲಿ? ಅವ್ರ ಮನೆಯಿಂದ ಅವ್ರನ್ನೇ ಕರ್ಕೊಂಬರ್ಬೇಕಾಗಿತ್ತಾ? ಪ್ರತಾಪ್ ಸಿಂಹ ಕೊಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಬೇರೆ ಯಾರನ್ನ ಇದ್ರಲ್ಲ ಅಲ್ಲಿ ಕೆಲಸ ಮಾಡಿದವರು, ರಾಮದಾಸ್ ಇದ್ದರು, ಇನ್ನು ಬೇರೆ ಬೇರೆಯವರೆಲ್ಲ ಇದ್ರಲ್ಲ, ಅವ್ರು ಕೊಡ್ಬೋದಿತ್ತು, ಅವ್ರಿಗೂ ಕೊಡಲಿಲ್ಲ. ಮಹಾರಾಜರ ವಂಶಸ್ಥನ ಕರ್ಕೊಂಬಂದು ಇವತ್ತು ಇಲ್ಲಿ ಚುನಾವಣೆ ನಿಲ್ಲಿಸ್ತಾರೆ. ಇದು BJPಯ ದಿವಾಳಿತನ ಎತ್ತು ತೋರಿಸುತ್ತೆ.
ಸರ್, ಇನ್ನೊಂದು ಕ್ವಶನ್ನು, CM ಮತ್ತು DCM ತವರು ಕ್ಷೇತ್ರಗಳಲ್ಲಿ ಇಬ್ಬರು ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸಿದ್ದಾರೆ BJPಯವರು. ಒಂದು ವೇಳೆ ಎರಡೂ ಕಡೆ ಕಾಂಗ್ರೆಸ್ ಸೋತರೆ ಅವಮಾನ ಆದಂಕಾಗಲ್ವಾ ಕಾಂಗ್ರೆಸ್ ಸರ್ಕಾರಕ್ಕೆ?
ಈಗ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ BJPಯವರು 28 ಗೆಲ್ತೀವಿ ಅಂತಾರೆ. ನಾನು ಹಂಗೆ ಹೇಳೋದಿಲ್ಲ. ನಾವು 28ರಲ್ಲಿ ಕನಿಷ್ಠ 20 ಸೀಟಾದರೂ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ DCM ಕ್ಷೇತ್ರದಲ್ಲಿ ನಮಗೆ ಸುರೇಶ್ ಅವರು ನಿಂತಿದ್ದಾರೆ. ಸುರೇಶ್ಗಿಂತಲೂ ಒಳ್ಳೆ ಕೆಲಸಗಾರ ನಿಮಗೆ ಎಲ್ಲೂ ಸಿಗೋದಿಲ್ಲ. ಸುರೇಶ್ಗಿಂತಲೂ ಒಳ್ಳೆ ಕೆಲಸಗಾರ, ಜನಪರ ಕೆಲಸಗಾರ, ಕೆಲಸ ಮಾಡುವಂಥ ವ್ಯಕ್ತಿ ನಿಮ್ಗೆ ಸಿಗೋಲ್ಲ. ಡಾಕ್ಟ್ರು ಅಲ್ಲಿ ನಿಂತಿದ್ದಾರೆ ಮಂಜುನಾಥ್ ಅವರು. ಅವ್ರ ವ್ಯಕ್ತಿತ್ವದ ಬಗ್ಗೆ ನಾವೇನು ಹೇಳಲ್ಲ, ಒಳ್ಳೆಯವರೇ, ಒಳ್ಳೆಯ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಅಲ್ಲಿ ಗೆಲ್ಲೋದು ಮಾತ್ರ ಸುರೇಶೇ, 100ಕ್ಕೆ 100 ಭಾಗ ಬರೆದಿಟ್ಕೊಳ್ಳಿ.
ಸರಿ,
ಮೈಸೂರಲ್ಲೂ ಅಷ್ಟೇ, ಲಕ್ಷ್ಮಣ್ ಗೆದ್ದೇ ಗೆಲ್ತಾರೆ, ನೋಡ್ಕೊಳ್ಳಿ.
ಕೊನೆಯದಾಗಿ ಎರಡು ಕ್ವಶನ್ನು. ಮೈಸೂರು ಇದು ಬೆಂಗಳೂರು ನಗರದಲ್ಲಿ ಈಗ ಕುಡಿಯೋ ನೀರಿಗೆ ಸಮಸ್ಯೆ ಆಗಿದೆ. ಇದೇ ಸಂದರ್ಭದಲ್ಲಿ ನಿಮ್ಮ ಮಿತ್ರ ಪಕ್ಷ DMK ಪ್ರಣಾಳಿಕೆಯಲ್ಲಿ ಮೇಕೆದಾಟು ಯೋಜನೆಯನ್ನು ನಾವು ಮಾಡೋದಕ್ಕೆ ಅದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತೈತೆ. ಇದೊಂದು ರೀತಿಯಲ್ಲಿ ನಿಮಗೆ ಬೆಂಗಳೂರಲ್ಲಿ ವೋಟ್ ತಗೊಳ್ಳೋದಕ್ಕೆ ನಿಮಗೆ ಮೈನಸ್ ಆಗಬಹುದಲ್ವೇ?
ಈಗ ಒಂದು ನಿಮಿಷ, ನಾವು ಮೇಕೆದಾಟು ಹೋರಾಟ ಮಾಡಿದ್ವಿ ಅಲ್ವಾ? ಎಷ್ಟು ದಿನ ನಾವು ಮಾಡಿದ್ದು? 10 ದಿನ ಅಲ್ಲ?
ಹೌದು, ಎರಡು ಸಲ ಮಧ್ಯೆ ನಿಲ್ಲಿಸಿ.
ಅಲ್ಲ, ಮೇಕೆದಾಟಿಂದ ನಾವು ಬೆಂಗಳೂರಿಗೆ ಪಾದಯಾತ್ರೆ ಬಂದ್ವಿ. ನಾವು ಬಂದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ BJP ಸರ್ಕಾರ ನಾವು ಮೇಕೆದಾಟು ಮೇಲೆ, ಮೇಕೆದಾಟಿಗೆ ಹೋರಾಟ ಮಾಡಿದಂಥವ್ರ ಮೇಲೆ ನಮ್ಮ ಮೇಲೆ ಇವರು ಕೇಸುಗಳು ಹಾಕಿದ್ರು. ಯಾರು? BJP ಸರ್ಕಾರ. ಯಾಕೆ ಕೇಸ್ ಹಾಕಿದ್ರು? ಮೇಕೆದಾಟು ಅಣೆಕಟ್ಟಾದರೆ ಬೆಂಗಳೂರಿನ ಜನಕ್ಕೆ ಕುಡಿಯೋದಕ್ಕೆ ನೀರು ಸಿಗುತ್ತೆ, ತಮಿಳ್ನಾಡವ್ರಿಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ. BJP ಸರ್ಕಾರ ನಮ್ಮ ಮೇಲೆ ಅವತ್ತು ಕೇಸ್ ಹಾಕಿದ್ರು. ಯಾಕೆ ಹಾಕಿದ್ರು BJPಯವರು? ನಮಗೆ ಉತ್ತೇಜನ ಕೊಡಬೇಕಾಗಿತ್ತು. ಆಮೇಲೆ ತಮಿಳ್ನಾಡವರು, DMK ಅವರು, ಅವರ ಮ್ಯಾನಿಫೆಸ್ಟೋಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ಮ್ಯಾನಿಫೆಸ್ಟೋ ಏನು? ನಮ್ಮ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಅನುಮತಿ ಕೊಡಲಿ, ನಾಳೆನೇ ಡ್ಯಾಮ್ ಕಟ್ಟಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಅನುಮತಿ ಕೊಡಿಸ್ಲಿ BJPಯವರು, ಕೇಂದ್ರ ಸರ್ಕಾರ ಕೇಳಿ. ಅನುಮತಿನೂ ಕೊಡಿಸಲ್ಲ. ನಾವು ಹೋರಾಟ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ BJPಯವರು. ಇವಾಗ ಬಂದ್ಬಿಟ್ಟು DMK ಅವ್ರು ಏನು ಹೇಳಿದ್ದಾರೆ ಅಂತ ಹೇಳ್ತಾರೆ. ನಮ್ಮ ಸ್ಟ್ಯಾಂಡು ಡ್ಯಾಮ್ ಕಟ್ಟೋದೆ, BJPಯವ್ರ ಸ್ಟ್ಯಾಂಡು ಹೇಳಿ ಅಲ್ಲಿ ಅಣ್ಣಾಮಲೆ ನಾವು ಡ್ಯಾಮ್ ಕಟ್ಟಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ. ಅಣ್ಣಾಮಲೆ BJP ಅಧ್ಯಕ್ಷರು ತಮಿಳ್ನಾಡಲ್ಲಿ.
ಇವ್ರ ಸ್ಟ್ಯಾಂಡ್ ಏನು? ಹಾಗಾದರೆ ಇವ್ರು ಹೇಳಿ, ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಡ್ಯಾಮ್ ಕಟ್ಟೋದಕ್ಕೆ ನಾವು ಅವಕಾಶ ಕೊಡ್ತೀವಿ ಅಂತ ನರೇಂದ್ರ ಮೋದಿಯವರು ಕೇಳಿ ಹೇಳಿಸಿ ಅವರು BJPಯವರು, ಅಥವಾ ಯಡಿಯೂರಪ್ಪ ಅವರು ಹೇಳಿ, ಅಥವಾ ಅಶೋಕ್ ಅವರು ಹೇಳಿ, ಅಲ್ಲ ಬೇರೆ ಮುಖಂಡರೆಲ್ಲ ಇದ್ದಾರಲ್ಲ BJPಯವರು, ಹೌದು ನಾವು ಡ್ಯಾಮ್ ಕಟ್ಟೇ ಕಟ್ತೀವಿ, ತಮಿಳ್ನಾಡಲ್ಲಿ ಅಣ್ಣಾಮಲೈ ಏನನ್ನ ಹೇಳ್ಕೊಳ್ಳಿ, ನಾವು ಕಟ್ತೀವಿ ಅಂತ ಹೇಳಿ ಇವರು ನೋಡೋಣ.
ಸರ್, ಕೊನೆಯದಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ನಿಮ್ಮ ಮಗಳು sowmya reddy ಅವರು ಕಣಕ್ಕಿಳಿತಾ ಇದ್ದಾರೆ. ನಿಮ್ಗೆ ಇಷ್ಟವಿತ್ತೋ ಇಲ್ವೋ ಈಗ ಕಣಕ್ಕಿಳಿಸಿದ್ದೀರಿ. ಜೊತೆಗೆ ನಿಮ್ಮದೇ ಆದಂಥ ಬೆಂಗಳೂರಲ್ಲಿ ramalingareddy ಅನ್ನೋದೊಂದು ಬ್ರ್ಯಾಂಡ್ ಇದೆ. ಮತ್ತು sowmya reddy ಅವರು ಕೂಡ ಒಂದ್ಸಲಿ MLA ಆಗಿ ಇನ್ನೊಂದು ಸಲ ಗೆಲುವಿನ ಹಂತಕ್ಕೆ ಬಂದು ಸೋಲನ್ನು ಒಪ್ಕೊಂಡಿದ್ದಾರೆ. ಅವರು ಕೂಡ ಒಂದು ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ಇದ್ರ ಜೊತೆಗೆ ನಿಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ tejaswi surya ಏನಿದ್ದಾರೆ, ನಿಮ್ಮನ್ನು ಹೋಲಿಸ್ಕೊಂಡ್ರೆ ಅವರ ಹೆಸರೇನು ಬ್ರ್ಯಾಂಡ್ ಅಲ್ಲ, ಅವರು BJP ಹೆಸರು ಮೇಲೆ ಗೆಲ್ತಾ ಇದ್ದಾರೆ. ಈಗ ನಿಮ್ಮದೊಂದು ಅವ್ರಿಗಿಂತ ಹೆಚ್ಚಿನ ಒಂದು ಬ್ರ್ಯಾಂಡ್ ನಿಮ್ಮದೇ ಆದಂಥ ಕಾಂಗ್ರೆಸ್ಗಿಂತ ಮಿಗಿಲಾದ ಒಂದು ನಿಮ್ಮ ಬ್ರ್ಯಾಂಡ್ ಇದೆ. ಅದನ್ನು ಹೆಂಗೆ ಉಳಿಸ್ಕೊಂತೀರಿ? ಗೆಲ್ಲೋದಕ್ಕೆ ನಿಮ್ಮದೆಲ್ಲ ಏನು ಪ್ಲ್ಯಾನ್ ಇದೆ ದಕ್ಷಿಣ ಕ್ಷೇತ್ರದಲ್ಲಿ?
ದಕ್ಷಿಣ ಕ್ಷೇತ್ರದಲ್ಲಿ ಭಾಳ ವರ್ಷಗಳಿಂದ ನಾವು ಗೆದ್ದಿಲ್ಲ. ಈ ಬಾರಿ ಗೆಲ್ಲೇಬೇಕು. ಒಂದು, ನಮಗೆ ಗೆಲ್ಲೋದಕ್ಕೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಅನುಷ್ಠಾನ ಕೋಟಿಗಟ್ಟಲೆ ಜನಕ್ಕೆ ಅನುಕೂಲ ಆಗ್ತಾಯಿದೆ. ಸುಮಾರು 4 ಕೋಟಿ ಜನ ಅದರ ಲಾಭವನ್ನು ಪಡೀತಾ ಇದ್ದಾರೆ. ಉಚಿತವಾಗಿ ಪ್ರತಿದಿನ 40 ಲಕ್ಷ 60 ಲಕ್ಷ ಮಹಿಳೆಯರು ರಾಜ್ಯದಲ್ಲಿ ಓಡಾಡ್ತಾ ಇದ್ದಾರೆ. ಅದೇ ರೀತಿ ಅಕ್ಕಿ ಕೊಡೋಕ್ಕಾಗಲಿಲ್ಲ, ಆದರೆ ಹಣ ತಲುಪಿಸ್ತಾ ಇದ್ದೀವಿ. ಮತ್ತು ಗೃಹಲಕ್ಷ್ಮಿ 1 ಕೋಟಿ 17 ಲಕ್ಷ ಜನಕ್ಕೆ ಹೋಗ್ತಾಯಿದೆ. ಮತ್ತು ಎಲೆಕ್ಟ್ರಿಕ್ ಬಿಲ್ಲು ಸುಮಾರು 1 ಕೋಟಿ 40 ಲಕ್ಷ ಜನಕ್ಕೆ ತಲುಪ್ತಾ ಇದೆ. ಜನಕ್ಕೆ ಕಷ್ಟದಲ್ಲಿದ್ದಾರೆ, ಬೆಲೆ ಏರಿಕೆಯಿಂದ ತತ್ತರಿಸಿದ್ದಾರೆ, ಜನಜೀವನ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ ಅಂತ ಈ ಕಾರ್ಯಕ್ರಮಗಳು ನಾವು ಕೊಟ್ಟಿದ್ದೀವಿ. ಜನ ನಮ್ಮ ಕಾರ್ಯಕ್ರಮಗಳಿಗೆ ಸ್ವಾಗತ ಅಂತೂ ಮಾಡಿದ್ದಾರೆ. ಆ ಕಾರ್ಯಕ್ರಮಗಳು ಇಷ್ಟ ಇಲ್ಲ ಅಂದರೆ ಅವ್ರು ಯಾರು ಕೂಡ ರಿಜೆಕ್ಟ್ ಮಾಡ್ತಾಯಿದ್ರಲ್ಲ ಅದನ್ನು. ಬೇಡ, ನಮ್ಮ ಕರೆಂಟ್ ಬೇಡ, ಫ್ರೀ ಬಸ್ ಬೇಡ, ಅಥವಾ ಗೃಹಲಕ್ಷ್ಮಿ ದುಡ್ಡು ಬೇಡ ಅಂತ ಹೇಳ್ತಿರ್ಲಿಲ್ವಲ್ಲ ಜನ ಯಾರೂ. ಜನಕ್ಕೆ ಅವಶ್ಯಕತೆ ಇತ್ತು, ಪಾಪ ಕಷ್ಟದಲ್ಲಿದ್ದರು. ಅದರಿಂದ ನಮ್ಮ ಸರ್ಕಾರ ಮಾಡಿದೆ. ಮತ್ತು BJP ಪಕ್ಷನೂ ಅಷ್ಟೇ, ಹಿಂದೆ 4 ವರ್ಷದಲ್ಲಿದ್ದಾಗ ದುರಾಡಳಿತ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಎಲ್ಲ ನೋಡಿದ್ದಾರೆ ಜನ. ನಾವು ಬೇಕೋ ಅವ್ರು ಬೇಕು ಅಂತ ಆಯ್ಕೆ ಮಾಡಿಕೊಳ್ಳಿ ಅಲ್ವಾ, ನಮ್ಮನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಅಂತ ನನ್ನ ವಿಶ್ವಾಸ. ದಕ್ಷಿಣದಲ್ಲೂ ಆಗುತ್ತೆ, ಕರ್ನಾಟಕದಲ್ಲೂ ಆಗುತ್ತೆ ಈ ಸಲ.
Thank you sir, ನಮ್ಮ ಜೊತೆ ಒಳ್ಳೆಯ ಅಂಶಗಳನ್ನೆಲ್ಲ ಹಂಚ್ಕೊಂಡಿದ್ದೀರಿ, ಧನ್ಯವಾದಗಳು. ಇದು Ramalinga Reddy ಅವರ ಮಾತು. ಈ ಬಾರಿ ಕರ್ನಾಟಕದಲ್ಲಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ರಿಸಲ್ಟ್ ಬಂದ ಮೇಲೆ ಏನು ಅನ್ನೋದು ಗೊತ್ತಾಗುತ್ತೆ. ಕ್ಯಾಮ್ರಾಮನ್ ವೆಂಕಟೇಶ್ ಪೆರುಮಾಳ್ ಜೊತೆ Yellampalli V Amarnath, NewsX Bengaluru.